ನಮ್ಮ ಅಮ್ಮಂಗೆ ಒಂದು ಸರ್ಪ್ರೈಸ್ ಗಿಫ್ಟ್ ಕೊಡಬೇಕು ಅಂದ್ಬಿಟ್ಟು ಒಂದು ಏನೋ ತರಿಸಿದಿ. ಇವತ್ತು ಮೇನ್ ಎಕ್ಸಾಮು, ನಾನು ಇನ್ನೂ ಹಾಲ್ ಟಿಕೆಟ್ ಇಸ್ಕೊಂಡಿಲ್ಲ. ಕಳ್ ನೋಡಂಗ್ ನೋಡ್ತಾಳೆ, ಕಳ್ಳಿ ನೋಡಂಗೆ. ಗಾಡಿ ಕೀನ ಇಲ್ಲೇ ಬಿಟ್ಬಿಟ್ಟು ಹೋಗೋನೆ. ಅದು ಮೇನ್ ರೋಡು, ಮೈಸೂರು ಮೇನ್ ರೋಡ್ಗಳಲ್ಲಿ. ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ನಂಗಂತೂ. ನಮ್ಮಮ್ಮ ಎಷ್ಟು ಖುಷಿ ಪಡ್ತದೋ ಏನೋ. ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತಿನ ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಹಾಯ್ ಹೇಳತ್ತೆ ಒಂದು.
ಆಯ್ ಹೋಗಪ್ಪ.
ಏನತ್ತೆ?
ಏ ನಾನೇನು ಮಾಡ್ಬೇಡ ಹೋಗಪ್ಪ.
ಏನು ಮಾಡ್ತೀವಿ ವಿಡಿಯೋನ? ಏನ್ ನಮ್ಮಮ್ಮ ಬೈದಿರೋದು ಹಾಕ್ಬಿಟ್ಟ ತಕ್ಷಣ ಜನಗಳು ಬೈದ್ ಬಿಡ್ತಾರ?
ಇಲ್ಲ.
ಒಬ್ರು ಬೈದಿಲ್ಲ, ಒಬ್ರೇ ಒಬ್ಬನುವೇ ಕಮೆಂಟ್ ಸೆಕ್ಷನ್ ಅಲ್ಲಿ ನೋಡ್ಬೇಕಿದ್ರೆ ಎಲ್ಲ ಶ್ವೇತಕಂಕಲ್ ತೋರ್ಸು, ಒಬ್ರುವೇ ಒಂದು ಮಾತು ಒಂದಿಲ್ಲ. ನಿಮ್ಮ ಅಜ್ಜಿ ಫ್ಯಾನ್ಸು, ನಿಮ್ಮ ಅಜ್ಜಿ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ನಿಮ್ ಫ್ಯಾಮಿಲಿ ಸೂಪರ್ ಅಂತ ಹಾಕವ್ರೆ. ಯಾಕತೆ ಬೋದರು ಅಷ್ಟ್ ಚೆನ್ನಾಗಿ ಮಾತಾಡೋರ್ಗೆ? ಗೈಸ್, ನಾನೊಂದು ಫೇಕ್ ಗ್ಲಾಸ್ ಪ್ರ್ಯಾಂಕಲ್ಲಿ ನಮ್ಮ ಅಜ್ಜಿ ಅಂದ್ರೆ ಚೆನ್ನಾಗಿ ಮಾತಾಡಿತ್ತು, ಅದ್ ನೋಡ್ಬಿಟ್ಟು ಜನಗಳು ಬೈತಾರೆ ಅಂತ ನಮ್ಮ ಅತ್ತೆ ಅನ್ಕೊಂಡದೆ. ಬಟ್ ನೀವ್ ಹೇಳಿ, ಅಂತವಕ್ಕೆಲ್ಲ ನೀವು ಬೈತೀರಾ ಇಲ್ವಾ ಅಂತ.
ಓಕೆ.
ಗೈಸ್, ನಮ್ಗೆ ಇವತ್ತು ಮೇನ್ ಎಕ್ಸಾಮು, ಇಂಟರ್ನ್ಯಾಷನಲ್ ಎಕ್ಸಾಮು ಅನ್ಕೊಳ್ಳಿ. ಇವತ್ತು ನಾಷ್ಟ ಮಾಡ್ಕೊಂಡು ಹಟ್ಟಿಗೆ ಹೋಗ್ಬೇಕು. ಇವತ್ತು ಲಾ ಎಕ್ಸಾಮು, ಕಾನ್ಸ್ಟಿಟ್ಯೂಷನಲ್ ಲಾ 2 ಮೊದಲನೇ ಎಕ್ಸಾಮ್ ಇವತ್ತು ನಮ್ಗೆ, ಅದು ಮೇನ್ ಎಕ್ಸಾಮು.
ಅದೇನ್ ದಬಕ್ಕಿದೆ ಭಗವಂತನ್ ಗೊತ್ತು.
ಇನ್ನು ಇವಾಗ ಬರೆಯೋಕೋಯ್ತಿರೋದು ಏನ್ ದಬಾಕ್ತೀನಿ ಅಂತ ಹೇಳು, ಏನ್ ದಬಾಕಿದೆಯೋ ಅಲ್ಲ.
ಓದಿದ್ರು ತಾನೇ ಇಲ್ಲಿ ಓದ್ಬಿಟ್ಟಿದ್ರು ತಾನೇ ಅಲ್ಲಿ ಹೋಗಿ ದಬಕದ್ ನೀನು.
ಇವಾಗ ಮೇವು ತಿನ್ಕೊಂಡು ಹೋಗ್ಬೇಕು ಹಟ್ಟಿಗೆ. ಹೋಗ್ತೀನಿ ನಾವು. ಇಲ್ಲಿ ನೋಡಪ್ಪ ನಮ್ಮ ಅಣ್ಣನ, ಅಣ್ಣ ಕೋಟಿ ಶಿಷ್ಯ ಕೋಟಿ, ಬಂಗಾರದ ಮನುಷ್ಯ. ಇವತ್ತು ಮೇವು ಪುಳಿಯೋಗರೆ ಜೊತೆಗೆ ಚಿಕನ್ ಸಾರು. ನಡೆ. ಇವತ್ತು ಎಕ್ಸಾಮ್ ನಮಗೆ, ಇವತ್ತು ಎಕ್ಸಾಮ್ ನಮಗೆ,
ಏನಪ್ಪ? ಹಾಂ, ಇವತ್ತು
ಎಕ್ಸಾಮು, ಇಂಟರ್ನ್ಯಾಷನಲ್ ಎಕ್ಸಾಮು.
ಹೋಗಿ ನೋಡೋದು ಏನು ಬರ್ದೆ ನಡಿ, ಗೊತ್ತಾಯ್ತಲ್ಲ.
ಗೈಸ್, ಊಟ ಆಯ್ತು, ಇವಾಗ ಕಾಲೇಜ್ಗೆ ಹೋಗ್ಬೇಕು.
ಇನ್ನು ಎಲ್ಲ ವಿಡಿಯೋ ಮಾಡ್ಬೇಡ, ಸುಮ್ಮನೆ ಇರ್ಲ.
ಏನ್ ಲೌಡಿಕೆ ಜಾಮು,
ಸರಿಯಾಗಿ ಮಾಡ್ತೇನೆ ನಿನ್ಗ. ಏ ಹೋಗು, ನಾನು ತೀನ್ ಕುಡಿಯೋರು ಹೋಯ್ತೀನಿ.
ಲೌಡಿಕೆ ಜಾಮ್ ಅಂತೆ. ಏನ್ ಬಾರಿ ಬಾರಿ ಆಡ್ತಾಳೆ.
ನಾನು ಇಲ್ಲಿ ಐಲಾಟಕ್ಕೆ ಮಾತಾಡ್ತದೆಲ್ಲನೂ ಹಾಕಿದೆ.
ಏ ಏನ್ ಇವಾಗ ಏನಾಗೋಯ್ತು ಹಾಕಿದ್ಕೆ? ಯಾರ ಏನಾರು ಅಂದವ್ರ?
ಹಾ,
ಎಲ್ಲ ನಮ್ಮ ಅಜ್ಜಿ ನೋಡ್ಬೇಕು ಅಜ್ಜಿ ನೋಡ್ಬೇಕು ಅಂತ ಹುಡಿಕೊ ಬತ್ತವ್ರೆ, ಅಡ್ರೆಸ್ ಸಿಗ್ತಾ ಇಲ್ಲ ಅವ್ರಿಗೆ ಅಷ್ಟೇ. ಗೊತ್ತಾಯ್ತಾ ನಿಂಗೆ?
ಯಾರು ನೋಡೋದು ಬೇಡ ಕಣಪ್ಪ. ನಾನು
ಅಷ್ಟ್ ಇಷ್ಟ ಪಡ್ತಾವ್ರ ನೀನ, ನೀನ್ ನೋಡಿದ್ರೆ ಹಿಂಗಾಡ್ತಾಳೆ ಮುದ್ಕಿ. ಇನ್ನೇನ್ ಹಳೆ ಕಾಲದವಳು ಅಂತ ಸುಮ್ ಸುಮ್ನೆ ಅಂದಾರ ನೀನಾ? ಏಯ್ ಆಫ್ ಮಾಡಲ್ಲ, ನಾನ್ ವ್ಲಾಗ್ಸ್ ಮಾಡ್ತಿದ್ರೆ ನಂದೇ ಮಾಡ್ತವನೆ. ಹಾಯ್, ನಂಗೆ ಡಾರ್ಲಿಂಗ್ ಏನಾಗ್ಬೇಕದೆ? ಹಾ, ಅಜ್ಜಿ ಆಗ್ಬೇಕು. ಹೆಂಗ್ ಅಜ್ಜಿ ಆಗ್ಬೇಕು ಅಂದ್ರೆ, ನಮ್ಮ ಸುಶೀಲಾ ಅವರು ತಿಮ್ಮೇಗೌಡ್ರು ತಂಗಿ, ಸುಶೀಲಾ ಅವ್ರಿಗೆ ನಮ್ಮ ಡಾರ್ಲಿಂಗ್ ಅವರು ಅತ್ತೆ.
ಈಗ ಟೀ ಎತ್ಬಿಡ್ತೀನಿ.
ಅಯ್ಯಯ್ಯೋ, ಎರ್ಸ್ಬಿಡ್ಚೆ ಕಣಕ. ನೋಡ್ ಕಳ್ ನೋಡಂಗ್ ನೋಡ್ತಾಳೆ, ಕಳ್ಳಿ ನೋಡಂಗೆ, ಕಣ್ ನೋಡ್ ಕಣ್ಣು ಹೆಂಗ್ ಬಿಟ್ಟಳು.
ನನ್ ಕಣ್ಣಂಗಿರೋಳೆ ತರ ಹೋಗು ನೀನು.
ಅಯ್ಯೋ ಅಕ್ಕ, ಎಂಥ ಮಾತು ಹೇಳ್ದ್ಯಕ್ಕ.
ಅಲ್ಲ, ನನ್ನಂಗಿರೋಳೆ ತರ ಹೋಗು. ಹೊಂದ್ಕೊಂಡು ತುಂಬ್ದಟ್ಟಿ ನಾಲ್ಕೈದು ಅಟ್ಟಿ ಜನದೊಂದ್ಗ ಒಂದಿನ ಜಗಳಾಡ್ದಂತೆ ಬಾಳ್ಕ ಬಂದಿನಿ ಅಂತ ಒಳ್ಳೆ ತರ ಹೋಗು ನೀನು.
ಅಬ್ಬಾ, ಇವಾಗ ಯಾರ ಅಂತ ನಿನ್ನಂತ ಮುತ್ತು ಎಲ್ಲಿ ಸಿಗುತ್ತೆ? ಇವಾಗ ಸಿಗಲ್ಲ. ಗೈಸ್, ನಮ್ಮ ಅಪ್ಪನ ಅವ್ರ ಆಫೀಸಿಗೆ ಡ್ರಾಪ್ ಮಾಡಾಯ್ತು. ಇವಾಗ ನಾನು ಕಾಲೇಜ್ಗೆ ಹೋಯ್ತೇನೆ. ಟಾಟಾ, ಬಾಯ್ ಬಾಯ್.
ಆಯ್ತು ನಡಿಯಪ್ಪ, ಟಾಟಾ ಬಾಯ್.
ಸಾರಿ
ನಿಧಾನ ನಿಧಾನ.
ಗೈಸ್, ಇವತ್ತು ಮೇನ್ ಎಕ್ಸಾಮು. ನಾನು ಇನ್ನೂ ಹಾಲ್ ಟಿಕೆಟ್ ಇಸ್ಕೊಂಡಿಲ್ಲ. ಇವಾಗ ಇಸ್ಕೊಂಡು ಎಕ್ಸಾಮ್ ಬರೆಯಕ್ಕೆ ಹೋಗ್ಬೇಕು. ಎಕ್ಸಾಮ್ ಬರ್ಬೇಕು ಗೈಸ್. ಎಕ್ಸಾಮ್ ಎಲ್ಲ ಬರ್ದಾಯ್ತು. ಇವಾಗ ಕಾರ್ ಬುಕ್ ಮಾಡಿರೋದಕ್ಕೆ ಒಂದು ಸ್ವಲ್ಪ ದುಡ್ಡು ತಗೋಬೇಕು, ಅದಕ್ಕೆ ATM ಬಂದಿದ್ದೀವಿ. ಎಕ್ಸಾಮು ಒಂದು ರೇಂಜ್ಗೆ ಸುಮಾರಾಗಿ ಬರ್ದವನಿ ಗೈಸ್.
ಹತ್ತು ಮೆದುಳಿದಂತ ಗೊತ್ತಾಯ್ತು.
ಗೈಸ್, ನಂತರ ಮನುಷ್ಯ ಇನ್ನೊಬ್ಬ ಇಲ್ಲ ಅನ್ಕೊಳ್ಳಿ. ಗಾಡಿ ಕೀನ ಇಲ್ಲೇ ಬಿಟ್ಬಿಟ್ಟು ಹೋಗೋನೆ. ಅದು ಮೇನ್ ರೋಡ್, ಮೈಸೂರು ಮೇನ್ ರೋಡ್ಗಳಲ್ಲೇನೆ. ನಾನು ಇಲ್ಲಿ ATMಗೆ ಹೋಗವನಿ ದುಡ್ಡು ತಗೊಬರಕ್ಕೆ ಅನ್ಕೊಂಡು. ಸದ್ಯ ಅದು ಕೀನು ಹಿಂಗೆ ಆನ್ ಮಾಡ್ಬಿಟ್ಟು ಇಟ್ಬಿಟ್ಟು ಹೋಗೋನಿ. ಸದ್ಯ ಯಾರು ಎತ್ಕೋಗಿಲ್ಲ. ಮೈಸೂರು ಜನ ಚಿಂದಂತವ್ರು. ಅಲ್ಲ, ಕಾಲೇಜ್ಗೆ ಹೋಗು ಅಂದ್ರೆ ಹಿಂಗೆ ತಿರಿಕ ನಿಂತ್ಕೊಳ್ಳೋದ. ಥೂ. ಗೈಸ್, ಯಾವ್ದೋ ಒಂದು ಐಫೋನ್ ಸ್ಟೋರ್ ಬಂದಿದೆ, ಚಾರ್ಜರ್ ತಗೋಬೇಕು ಅಂತ. ನೆನ್ನೆ ತಗೊಳ್ಳಿಲ್ಲ, ಇವತ್ತು ತಗೋತವನಿ. ಗೈಸ್, ಇಲ್ಲಿ ಕಾಣಿಸ್ತಾವನಲ್ಲ ಈ ಡಬ್ಬ ನನ್ ಮಗ, ಇವನ್ ನನ್ನ ಮೂರನೇ ಕ್ಲಾಸ್ ಬೆಸ್ಟ್ ಫ್ರೆಂಡು. ಹಾಯ್, ಚೆನ್ನಾಗಿದ್ದೀರಾ? ಎಲ್ಲೂ ಇದ್ರಿ? ಓ ಚೆನ್ನಾಗಿದ್ದೀರಾ? ನಮ್ ಶಿವ ಅವರ ತಂದೆ ತಾಯಿ ಗೈಸ್. ಇವತ್ತು ನಮ್ಮ ಅಮ್ಮಂಗೆ ಒಂದು ಸರ್ಪ್ರೈಸ್ ಗಿಫ್ಟ್ ಕೊಡಬೇಕು ಅಂದ್ಬಿಟ್ಟು ಒಂದ್ ಏನೋ ತರಿಸಿದಿ. ಬಟ್ ಆದ್ರೆ ಅದು ನಾನು ಸರ್ಪ್ರೈಸ್ ಕೊಡೋಕ್ಕಿಂತ ಮುಂಚೆನೆ ನಮ್ಮ ಅಮ್ಮಂಗೆ ಗೊತ್ತಾಗೋಯ್ತು. ಆ ವಸ್ತು ಏನಂದ್ರೆ ತೋರಿಸ್ತೀನಿ ಬನ್ನಿ ಇವಾಗ. ಇಲ್ಲಿ ನೋಡಿ ಗೈಸ್, ಹೊಸ ವಾಟರ್ ಪ್ಯೂರಿಫೈಯರ್ ತರಿಸ್ಕೊಟ್ಟು ನಮ್ಮ ಅಮ್ಮಂಗೆ. ನಮ್ಮ ಅಮ್ಮ ಇದು ನೋಡಿದ ತಕ್ಷಣ ಸಿಕ್ಕಾಪಟ್ಟೆ ಖುಷಿ ಪಡುತ್ತೆ, ಸಿಕ್ಕಾಪಟ್ಟೆ. ಅದೇ ಹೊಸದಿ ಫ್ರಿಜ್ ತಂದಿದಾಗ ಕುಣಿತಿತ್ತಲ್ಲ, ಅಂದ್ರೆ ಖುಷಿಯಿಂದ ಆ ಥರ ಎಲ್ಲ ಎಕ್ಸ್ಪ್ರೆಷನ್ ಕೊಡುತ್ತೆ. ಅದನ್ನ ಕ್ಯಾಪ್ಚರ್ ಮಾಡಿ ನಿಮಗೆ ತೋರ್ಸವ, ಒಂದು ಸರ್ಪ್ರೈಸ್ ಆಗಿ ನಮ್ಮ ಅಮ್ಮಂಗೆ ಇದ್ ತೋರ್ಸವ ಅಂತ ಅನ್ಕೊಂಡ್ರೆ, ನಾನು ಕಾಲೇಜಲ್ಲಿ ಎಕ್ಸಾಮ್ ಬರೀತಿದ್ನಲ್ಲ, ಅಷ್ಟರಲ್ಲಿ ಡೆಲಿವರಿ ಅವರು ತಂದು ಕೊಟ್ಬಿಟ್ಟು ಹೊಂಟೋಗ್ಬಿಟ್ಟವ್ರೆ ನಮ್ಮ ಮಟ್ಟಿಗೆ. ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ನಂಗಂತೂ. ನಮ್ಮಮ್ಮ ಎಷ್ಟು ಖುಷಿ ಪಡ್ತದೋ ಏನೋ, ಒಂದು ಸರ್ಪ್ರೈಸಾಗಿ ಗಿಫ್ಟ್ ಕೊಡೋವ ಅಂದ್ಬಿಟ್ಟು ಇದು ತರಿಸಿದೆ. ಅದು ನೋಡಿದ್ರೆ ಹಿಂಗಾಗೋಯ್ತು. Surprise went wrong guys. ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ನಂಗೆ ಅನ್ಕೊಂಡು. ಇದು ಆನ್ಲೈನಲ್ಲಿ ಬುಕ್ ಮಾಡಿ ತರಿಸಿದ್ದು. ಇದಕ್ಕೆ ಎಷ್ಟು ರೂಪಾಯಿ ಗೊತ್ತಾ? 9498 ರೂಪಾಯಿ ಆನ್ಲೈನಲ್ಲಿ ತರಿಸಿದ್ದು ಫ್ಲಿಪ್ಕಾರ್ಟಲ್ಲಿ. ಗೈಸ್, ನಮ್ಮಮ್ಮ ಬಂದದೆ, ಬನ್ನಿ ಎಷ್ಟು ಖುಷಿ ಪಡ್ತು ನೋಡವ. ನಾ ತಗೊಬಂದಿರೋ ವಾಟರ್ ಪ್ಯೂರಿಫೈಯರ್ ನೋಡಿ. ಶಶಿಕಲಾ. ಗೈಸ್, ನಮ್ಮಮ್ಮ ಯಾರೋ ತೀರೋಗಿದ್ರು ಅಂತ ಸಾಗೋಗಿತ್ತು. ಅಮ್ಮ ನೋಡ್ದಿಯಮ್ಮ ವಾಟರ್ ಪ್ಯೂರಿಫೈಯರಾ?
ಏ ಹೋಗುಮದಡಿ, ಬಾರಿ ಚೆನ್ನಾಗಿರೋದು ಮಾಡಿರೋದೇ ಕಣ.
ಅಮ್ಮ ಖುಷಿ ಆಯ್ತು. ಗೈಸ್, ನಮ್ಮಮ್ಮ ಬಂದ್ಬಿಟ್ಟು ಹೋಸತಿ ಕೊಡ್ಸಲ್ಲ ಹಂಗ್ ಮುತ್ ಕೊಡ್ತೆ ಅಂತ ಬಂದ್ರೆ ಹೋಗು ಹೋಯ್ತ. ಅಮ್ಮ ಯಾಕಮ್ಮ?
ಮತ್ತ ಇನ್ನೊಂದ್ಸಿ ಜಾಸ್ತಿ ತಕೊಳಮ, ಆಮೇಲೆ ಇದಿರು ಅಂತ ಹೇಳಿದಿ ತಾನೆ. ನಿನ್ನೆ ಯಾರಂಗ್ ತಕೊಳ್ತಾ ಇದ್ರು 10,000 ರೂಪಾಯಿ ಕೆಲವ್ರು ಏನ್ ಮಾಡ್ಯಾವು ನಮ್ಮೂರ್ ನೀರ್ಗ.
ಅಪ್ಪ ತಾಯಿ,
ನೀನ್ ಯಾಕೆ ನನ್ ಜೊತೆ ಬರ್ತಿದ್ದೆ? ನಾನು ಸಾವನಿಂದ ಬಂದಿನಿ, ಹೋಗು ಬಾಗಲ್ ತೆಗಿ.
3 ಕೋಟಿ ತರಬೇಕಾಗಿತ್ತು ನಿಂಗೆ.
20-25 ಸಾವಿರ ರೂಪಾಯಿಂದ.
ನಿಜ ಕಣ್ ಸರತ್, ಇದು ನಮ್ಮ ಊರ್ ನೀರು ಒಂಥರ ಸುಂಕಟ್ ನೀರ್ನಂಗ.
ಹಾ.
ಆಮೇಲೆ ಟ್ಯಾಂಕಿ ನೋಡಿದೆ ಅಲ್ಲಿ, ಟ್ಯಾಂಕಿ ಎಲ್ಲ ಹೆಂಕಟ್ಟು ಹೊಸ ಟ್ಯಾಂಕಿ ತರ್ಸ್ಬೇಕು ಈಗ. ಅದೊಂದು ತರ್ಸು ಈಗ. ಸುಮ್ಮನೆ ನೀನು ಅದು ತರ್ಸಿರೋದು, ಹೊಸ ಟ್ಯಾಂಕಿ ತಂದು ಫಿಟ್ ಮಾಡಿಸ್ಬೇಕು ಈಗ. ನೀನ್ ದುಡ್ಡು ಕೊಟ್ಟಿದ್ದಿಲ್ಲ ಅವ್ರಿಗೆ?
ಹ್ಮ್.
ಮನೆಯಿಂದ ಇಸ್ಕೋದ್ರು 9,550 ರೂಪಾಯಿ.
ಅಯ್ಯೋ, ಕೊಟ್ಟಿದ್ನಲ್ಲಮ್ಮ.
ಯಾರ ಕೈಲಿ?
ಅವ್ರಿಗೆ ಆನ್ಲೈನ್ ಪೇಮೆಂಟ್ ಮಾಡಿದಿ.
ವಾ.
ಹೋಯ್ತಾ? ಕೇಳ್ಬಿಡ್ತಾನೆ ಕೊಡ್ಬೇಕು ನೀವು.
ಕೋಣ ಫೋನ್ ಎತ್ನಿಲ್ವಲ್ಲ ನೀನು? ಎಷ್ಟು ಫೋನ್ ಮಾಡಿದ್ರವ?
ಎಕ್ಸಾಮ್ ಅಲ್ಲಿ ಇದ್ದಿ.
ಹಾ, ಅದೇನು ರಕ್ತ?
ಓ, ಕಾಲ್ಗೆ. ಅಯ್ಯೋ, ಏನಮ್ಮ?
ಏನ್ ಚುಚ್ಕತ್ತಲ್ಲ?
ನಂಗೆ ಗೊತ್ತಿಲ್ಲ.
ಸರಿ ಕಂಡು ಏನ್ ಈಗ ದುಡ್ಡು ಕೊಟ್ಟಿದಿ ಹಂಗ ಹೇಳು ಸರತು.
ನಿಜವಾಗ್ಲೂ ಅಲ್ಲೇ ಆನ್ಲೈನ್ ಪೇಮೆಂಟ್ ಮಾಡೋದು ನಾನು.
ಹಾ ಹಾ ಹಾ, ಇಲ್ಲ ಕೊಟ್ಟಿಲ್ಲ.
ಯಾವುದೇ ಫ್ರಿಜ್ಗಾದ್ರೂ ನಾನು ಆನ್ಲೈನ್ ಪೇಮೆಂಟ್ ತಾನೇ ಮಾಡೋದು.
ನನ್ ತಲೆ ಕೆಡ್ಸ್ಬೇಡ, ಹೋಗ್ ಹೋಗ್ ಹೋದ್ರು ಅಲ್ಲಿ ಹೋಗು ತೆಗಿ ಬಾಗಿಲು ತೆಗಿ ಬಾ.
ಹೇಳ್ಬಿಟ್ಟು ಕೊಡ್ದಂತೆ ಸುಮ್ನೆ.
ಬಂದಿತ್ತು.
27ನೇ ತಾರೀಕು ಕಂಟಿಲ್ಲ. ಪರೀಕ್ಷೆ ಹೆಂಗ್ ಬರ್ದವನ್ ಹೇಳು?
ಕ್ಲಾಸ್.
ಯಾಕೆ ಹಿಂಗ್ ನಿಗ್ನಿಗಿತ ಹೇಳಿದೀಯ? ಏನ್ ಚೆನ್ನಾಗ್ ಬರ್ದಿಲ್ಲ ಅಂತ ಆಡ್ಕೋತಿರೋದಾ? ಶಶಿಕಲಾ ಅಮ್ಮ, ಇಲ್ಲಿ ನೋಡಮ್ಮ, ರಕ್ತ ಬತ್ತ ಬತ್ತ ಜಾಸ್ತಿನೇ ಇದ್ದದೆ.
ಏನ್ ಚುಚ್ಕತ್ತು ಶರತ್ ಈಗ? ಏನ್ ಚುಚ್ಕತ್ತಲ್ಲ?
ನಂಗೇನ್ ಗೊತ್ತು?
ಊಟ ಮಾಡಿದ್ಯಾ? ಆಗಲ್ಕಾಯಿ ತರನು 1 ಕೆಜಿ ಅಂತ ಫೋನ್ ಮಾಡಿದ್ರಸ್ತ್ರು ಫೋನ್ ಎತ್ನಿಲ್ವಲ್ಲ ನೀನು?
ಗೈಸ್, ನಾನೊಂದು ಪವರ್ ಬ್ಯಾಂಕ್ ಬುಕ್ ಮಾಡಿದೆ, ಅದು ಬಂದದೆ. ಇವಾಗ ಈಸ್ಕೊಳಕ್ ಹೋಗ್ಬೇಕು. ಏನ್ ಸುರೇಣ ಸಮಾಚಾರ? ಏನ್ ಗುರು ಅಣ್ಣ, ಏನಣ್ಣ ನೀನು ಇವನು ಒಟ್ಟಿಗೆ ಒಂದೇ ತರ ಹಾಕಿಬಿಟ್ಟಿದ್ದೀರಿ. ನಿನ್ ಹುಸಿ ಹೊಟ್ಟೆ ಕಮ್ಮಿ ಅದ, ಒಂದು ಹುಸಿ ಹೊಟ್ಟೆ ಜಾಸ್ತಿ ಅದ ಅಷ್ಟೇ. I I I I I I I ಆನೇಣ. Hi guys,
ಹೇಳ ಹೇಳಪ್ಪ, ಕೊಡಪ್ಪ.
ಒಂದ್ ಹಲೋ ಹೇಳೋಣ. ನಮ್ಮ ಜಿನ್ನಳ್ಳಿ ಅವರ ಮಾವ ಗೈಸ್ ಇವರು.
ದೊಡ್ಡಪ್ಪನೋ ಜಿನ್ನಳ್ಳಿ ಮಾವನಲ್ಲ, ದೊಡ್ಡಪ್ಪನ ತಗೋಗಿ ಜಿನ್ನಳ್ಳಿ ಮಾವನ ಹಾಕ್ತಾನೆ ಅವ.
ದೊಡಪ್ಪ ದೊಡಪ್ಪ, ಜಿನ್ನಳ್ಳಿ ದೊಡಪ್ಪ. ಸರಿ, ತಪ್ಪೈತಿರ ಹೊಡಿಯಕ್ಕೆ ಬತ್ತಿಯಲ್ಲ. ಏ ಏ ಒಟ ಕಳ್ಳ ಅನ್ಸಂದೆ ಮನ್ಗಿನ್ಕೊಂಬಿಟ್ಟಿದೆ ಹೆಂಗೆ? ಆ ದೊಡಿ ಏನೇ ಕುಡಿ ನೀನ್ ಪುಟ್ಟಿಯ. ಬಳೆ ಅವತ್ ನಮ್ಮ ಹಬ್ದಲ್ಲಿ ಹಾಕ್ಸ್ಕೊಂಡಿದ್ದು ಬಳೆ ಬಿಚ್ಚಕ್ಕಾಗದೆ ಹಂಗೆ ಅವೆ ಅವೆಲ್ಲ. ಎಲ್ಲ ಐತಿದ್ಯಾ? ಮನೆ ಕರ್ಕೋತಿದ್ದೀರ ಬ್ರೋ?
ಏನಾದ್ರು ಕರ್ಕೋನ ಮನೆ ಕರ್ಕೊ
ಏನ ಮಗಳೇ, ಟಾಟಾ ಬಾಯ್ ಬಾಯ್. ಏ ಗೂಸ್ ಗೂಸ್ ತಗೊಡ್ತೀನಿ, ಇಲ್ಲೇ ಇರ್ತ್ಯಾ? ಗೂಸ್ ಬೇಕಾ?
ಕೂಸ್ಬಿಡಿಲ್ಲ ಅವನು. ಹೋಗು.
ಗೈಸ್, ನಾ ಬುಕ್ ಮಾಡಿದ ಪವರ್ ಬ್ಯಾಂಕ್ 50 ರೂಪಾಯಿ ಅಂತ ಇವ್ ಅಣ್ಣಂಗೆ. ಉಗಿರಿ ಮಕ್ಕಿ ಎಲ್ರು ಕಮೆಂಟ್ ಸೆಕ್ಷನ್ ಅಲ್ಲಿ. 50 ರೂಪಾಯಿಗೆ ಪವರ್ ಬ್ಯಾಂಕ್ ಕೊಟ್ಟಾರ. ಇದ್ರ ಪಾರ್ಟ್ಸು ಬರಲ್ಲ ಅಣ್ಣ 50 ರೂಪಾಯಿಗೆ. ಅಲ್ಲಿ ಎಂತವನಣ್ಣ ನೀನು, ಅದೇ ಕಣ ಎಸ್ತೀಯ ಅದೇ ಅಣ್ಣ.
ಒಳ್ಳೆ ಹುಷಾರಲ್ಲ
ಅಯ್ಯೋ, ನಿನ್ ನೋಡಿ ನೋಡಿನೇ ಹುಷಾರ್ ತಪ್ಪಿಡಿರೋದು ಕಣಣ್ಣ.
ನನ್ನ ನಾನೇನಪ್ಪ ಮಾಡ್ದೆ?
ಹಾ, ನೀನ್ ನೋಡಿ ನೋಡಿ ಹುಷಾರ್ ತಪ್ಪಿಡಿರೋದು ಹಂಗೆ.
ಕುಳ್ಳನ್ಗ ನಾನು ಹೇಳ್ತೇನೆ, ಎಲ್ಲೆಲ್ಲ ಒಳ್ಳೆ ಐಡಿಯಾ ಕೊಡ್ತೀನಿ ಕಳಂದ್ರ ಕುಳ್ಳ ನನ್ನ ದಂಡಕ್ಕೆ ಬರಲ್ಲ ಬಡ್ಡೆ ಇದು.
ಹಾ, ಅಯ್ಯೋ ಬಡ್ಡೆ ಇದಾದ ನನ್ ತಗೋ ಬರ್ಲವಲ್ಲ. ನಾನು ಒಳ್ಳೆ ಐಡಿಯಾ ಕೊಡ್ತೀನಿ ಅಂದ್ರೆ ಒಂದೊಂದ್ ದಿವಸ ಬರ್ತೇನೆ, ಒಂದೊಂದ್ ದಿವಸ ಬರಲ್ಲ.
ನೀ ಮನೆಗೆ ನಿಂತವೆಲ್ಲ ಮನೆ ಕಳೆದವ.
ಅವ್ರ ರಟ್ಟಿಯವರೆಲ್ಲ ಬೋದಾರ ನನ್ ತಕ್ ಬಂದ್ರೆ?
ಹಾ,
ನನ್ ತಕ್ ಬಂದ್ರೆ ಏನಾದ್ರು ಬೋದಾರ?
ಇಲ್ಲ ಇಲ್ಲ, ಏ ಬೋಯಲ್ಲ ಅವನೇ ಅದಕ್ಕೆ ಬೋದರು ಅಲ್ಲಿ.
ಇಲ್ಲ ತಾನೆ, ಅವನೇ ಬರಲ್ಲ. ಮೂದವಿ ಆಯ್ತು. ಮುಗಿಯೋಣ ವಸಿ ನೀನು. ನಮ್ಮ ಅಪ್ಪನ್ ಚಡ್ಡಿ ದೋಸ್ತು ವಯಸ್ಸಿರು, ಸೀರಿಯಸ್ ಆಗಿ ಎವ್ವಿ ಕ್ಲೋಸ್ ಫ್ರೆಂಡ್ ನಮ್ಮ ಅಪ್ಪಂಗೆ.
ಸರಿ, ತಗೋ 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 ತಗೋ, ತಪ್ಪಾಯ್ತು ತಪ್ಪಾಯ್ತು. ಈ ಅಮ್ಮಂಗೆ ಹೇಳ್ಬೇಡ, ತಪ್ಪಾಯ್ತು ತಪ್ಪಾಯ್ತು. ಗೈಸ್, ನಮ್ಮಮ್ಮ ಬೆಂಡೆಕಾಯಿ ಸಾಂಬಾರ್ ಮಾಡ್ತಾ ಇದೆ ಇವತ್ತು. ಅಲ್ಲ ಕಣಮ್ಮ, ಆ ಫಿಲ್ಟರ್ ತರ ಫಿಲ್ಟರ್ ನೀರು ತಂದ್ಕೊಟ್ರೆ ಸಣ್ಣ ತಂದ್ಕೊಟ್ಟಿದೆ ಅಂತ ಬೈತಿಯಲ್ಲಮ್ಮ.
ಸಣ್ಣ ತಂದಿದೆ ಅಂತಲ್ಲ,
ನಿಲ್ಸಿ ದೊಡ್ಡ ತರ್ಬೇಕಾಗಿತ್ತಾ?
ದೊಡ್ಡದು ಅಂತಲ್ಲ ಅಷ್ಟೇ, ಅದರದ್ದೇ ಅಷ್ಟೇ ಸಾಕು.
ಹಾ,
ಇನ್ನೂ ಹೊಸಿ ಜಾಸ್ತಿ ಹಾಕ್ಬಿಟ್ಟು ಒಂದು 20-25 ಸಾವಿರ ರೂಪಾಯಿ ತಗೊಬರ್ಬೇಕಾಗಿತ್ತು. ನಮ್ಮ ಊರ್ ನೀರು ಚೆನ್ನಾಗಿರಲ್ಲ ಅಂತ ದೊಡ್ಡದು ಅಂತಲ್ಲ, ಅದು ಕ್ವಾಲಿಟಿ ಮೇಲೆ ಹೋಯ್ತವ ಅವು.
ಅದೇ ದೊಡ್ಡದು. ಅಕ್ಕ
ಆಕೆ ಆಕೆ ನಮ್ಮ
ಅದೇ ಅದೇ ತಾಯಿ. ಗೈಸ್, ನಾನು ನಮ್ಮಮ್ಮ ಸಿಕ್ಕಾಪಟ್ಟೆ ಖುಷಿ ಪಟ್ಬಿಟ್ಟಿರುತ್ತೆ ಅಂತ ಹಂಗೆ ಬಂದು ನೋಡಿದ್ರೆ ಯಾವಾಗ ಮದುವೆ ಅಂತ ಬೈತ ಶಶಿಕಲಾ.
ಖುಷಿನೇ ಆಯ್ತು.
ಹಾ, ಆದ್ರವಾ?
ಆದ್ರೂ ಟ್ಯಾಂಕಿ ಬಣ್ಣ ತುಂಬಿಸಿಲ್ಲ ಅಲ್ಗ ಸಂಪಕ ಮೇಲ್ಗಡೆ ಟ್ಯಾಂಕಿ ಚೇಂಜ್ ಮಾಡಬೇಕು, ಆಮೇಲೆ ತರಿಸ್ಬೇಕು ಅಂತ ನನ್ನ ಐಡಿಯಾ ಇದ್ದುದು.
ಹಾ ಹಾ ಹಾ, ನೀವು ಟ್ಯಾಂಕಿ ಚೇಂಜ್ ಮಾಡಕಂಟು ಒಂದು ವರ್ಷ ಆಯ್ತೆ.
ನೀನು ನೀರು ತರ್ಬೇಕೈತೆ ಅಂತ ಅಡ್ಗಳ್ಳ ಮೈಗಳ್ಳ.
ಸಣ್ಣ ಸಹಾಯ, ಸ್ಮಾಲ್ ಹೆಲ್ಪ್, ನೋ ಚಾನ್ಸ್.
ಇಷ್ಟು ಸೋಂಬೇರಿ ಮಕ್ಕಳು ಈ ವಯಸ್ಸಿಗೆ.
ಹಾ, ಇದು ಪಾಯಿಂಟು ಅಂದ್ರೆ ಯಾ.
ಅದ್ಕ ನೀನು ತಂದಿರೋದು ಸುಮ್ಮನೆ, ಇಲ್ಲ ಅಂದ್ರೆ ತತ್ತಿತ್ತಿಲ್ಲ ನೀನು. ನನ್ನ ನೀರು ತಕಬ ತಕಬ ಅಂತಾರೆ ಅಂತ ತಂದಿರೋದು ನೀನು, ನಿಜ ತಾನೇ
ನೀ yes, exactly. Yeah Shashikala, you're right, you're exactly right.
ತಂದಿರೋದು.
ಇವಾಗ ರೀಲ್ಸ್ ಮಾಡ್ಬೇಕು ಬಾ ಜಲ್ದಿ.
ಆ ಅಂಡ ಬಸವ ನಿನ್ಗಿಂತ ಹೆಚ್ಚು, ಈ ಅಂಡ ಬಸವ ಅವನಿಗಿಂತ ಹೆಚ್ಚು, ಇಬ್ರು ಆಗ್ತಾ ಅಂಡ ಬಸವದಿರ ಸಿಕ್ಬಿಟ್ಟಿದ್ದಾರೆ.
ಖಾರ ಸೋ ತಿನ್ಬೇಕು ಗೈಸ್.
ಚುಮ್ ಚುಂಬು ಅದು ಯಾರಾದ್ರೂ.
ಮತ್ತೆ ಗೈಸ್, ಇವತ್ತಿನ ವಿಡಿಯೋ ಇಷ್ಟ. ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು. Thank you, ಮೇಲೆ ಲವ್ you. ನಾನು ಇವಾಗ ಬೆಂಗಳೂರಿಗೆ ಹೋಯ್ತವನಿ ಸಿಕ್ಕಾಪಟ್ಟೆ ಅರ್ಜೆಂಟಲ್ಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬೈ ಬೈ.
영원하지 않다는 말은 믿지 않을래. 우릴 비추는 별빛에 너와 내 눈을 맞추면.